ಕಾದಿಹವು ಗಣಪತಿಯ ಅರ್ಚನೆಗೆ ಸಿಗ್ಗವಾಗಿದೆ ಎಂದು. ಬೆಳಗಾಯ್ತು ಏಳು ಹೇ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ. ನಿನಗಾಗಿ ಮಾಡಿಟ್ಟ ತಂಬಿಟ್ಟು ಚಕ್ಕುಲಿಯು ಕಾಯುತ್ತಿವೆ ನಿನ್ನ ಸ್ವೀಕಾರಕ್ಕಾಗಿ. ನಿನಗಾಗಿ ಮಾಡಿಟ್ಟ ತಂಬಿಟ್ಟು ಚಕ್ಕುಲಿಯು ಕಾಯುತ್ತಿವೆ ನಿನ್ನ ಸ್ವೀಕಾರಕ್ಕಾಗಿ.
ದೀಪ ಬೆಳಗೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ. ಎಲ್ಲರೂ ಒಂದು ಸಲ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಜೋರಾದ ಚಪ್ಪಾಳೆಯನ್ನ ಇನ್ನೊಮ್ಮೆ ತಟ್ಟೋದ್ರ ಮುಖಾಂತರ, ದೀಪ ಬೆಳಗೋದ್ರ ಮುಖಾಂತರ ವಿದ್ಯುತ್ ಚಾಲನೆಯನ್ನ ಮಾನ್ಯ ಶಾಸಕರಾದ ಗೋವಿಂದಪ್ಪಾಜಿ ಅವರು ಈ ಚಾಲನೆ ನೀಡಿದ್ದಾರೆ. ದಿನನಿತ್ಯ ನಮ್ಮ ಮಾನವನ ಬದುಕಿನಲ್ಲಿ, ದೈನಂದಿನ ಬದುಕಿನಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಮಹತ್ವದ ಕುರಿತು ಮಾನ್ಯ ತಾಲೂಕು ಆರೋಗ್ಯ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು, ನಮ್ಮ ಆರೋಗ್ಯ ಇಲಾಖೆಯ ಮುನ್ನಡೆಸುವಂತ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಸರ್ ಅವರು ಅವರ ಒಂದು ಕೃತಿ I E C ಸಂಗ್ರಹದ ಒಂದು ಬರಹದ ಬಿಡುಗಡೆ. ತಾವೆಲ್ಲರೂ ಒಂದು ಜೋರಾದ ಚಪ್ಪಾಳೆಯನ್ನ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು ಸರ್.
ಜೋಗಿ ಪಡೆದಿದ್ದು ಜೋಗಿಗೆ ಬಿಡು, ಅದಕ್ಕೆ ತಲೆ ಕೆಡಿಸ್ಕೊಂತಾರೆ. ಆದ್ರೂ ಅವ್ನು ಎಷ್ಟು ಹೇಳಿದ್ರು ಆ ಗುರುಗಳ ಮಾತನ್ನು ಕೇಳ್ತಾ ಇರ್ಲಿಲ್ಲ. ಡೈಲಿ ಬಂದು ಯಾವಾಗಲೂ ಅದೇ ಕತೆ ಅದೇ ಪುರಾಣ ಅನ್ನೋದು. ಏ ನೋಡಿ ಅವ್ರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ನನ್ ಕೈಲಿ ಏನೂ ಮಾಡಕ್ಕಾಗಿಲ್ಲ. ಅವಾಗ ಏನಾಯ್ತು, ಹಿಂಗೆ ನಿರಂತರ ಗುರುಗಳು ಮತ್ತೆ ಒಬ್ಬ ವ್ಯಕ್ತಿ ಮಾತಾಡ್ತಿದ್ದಾಗ ಅದೇ ಊರಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇರ್ತಾನೆ. ಆ ಶ್ರೀಮಂತ ವ್ಯಕ್ತಿಗೆ ಏನಾಗುತ್ತೆ, ಕೊಡ್ತೀವಿ ಅಂತ ಹೇಳ್ತಾರೆ. ಅವಾಗ ಅವರು ಆ ಶ್ರೀಮಂತ ವ್ಯಕ್ತಿ ಬಂದು ಗುರುಗಳ ಹತ್ರ ಭೇಟಿ ಮಾಡ್ತಾರೆ. ಗುರುವೇ, ಈ ತರ ನನ್ನ ಎರಡು ಕಿಡ್ನಿ ಡ್ಯಾಮೇಜ್ ಆಗ್ಬಿಟ್ಟಿದೆ, ನನಗೆ ಯಾರಾದ್ರೂ ಎರಡು ಕಿಡ್ನಿ ಕೊಡೋದಿದ್ರೆ ಹುಡುಕಿ ಕೊಡಿ, ನಾನು ಅವ್ರಿಗೆ ಒಂದು ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ. ಅವಾಗ ಗುರುಗಳಿಗೆ ತಕ್ಷಣ ಈ ವ್ಯಕ್ತಿದು ಪಿಕ್ಚರ್ ಬರುತ್ತೆ. ಅವ್ನು ಡೈಲಿ ಬಂದು ಹೇಳ್ತಿದ್ದ, ಆಯ್ತಪ್ಪ ನೋಡು, ನಿನಗೆ ಒಂದು ಒಳ್ಳೆ ಆಫರ್ ಬಂದಿದೆ ಈಗ, ಪ್ರತಿಷ್ಠಿತ ಶ್ರೀಮಂತ ವ್ಯಕ್ತಿಯೊಬ್ಬರಿಗೆ ಈ ತರ ಪ್ರಾಬ್ಲಮ್ ಅವ್ನಿಗೆ ಗೊತ್ತಿರೋದಿಲ್ಲ. ಅವಾಗ ಅವನೇನ್ ಮಾಡ್ತಾನೆ, ಗುರುವೇ ಕೊಡೋಕ್ಕಿಂತ ಮುಂಚೆ ನಾನು ಡಯಾಲಿಸಿಸ್ ಪೇಷಂಟ್ ನ ನಾಲ್ಕು ಜನ ಭೇಟಿ ಮಾಡ್ತೀನಿ, ಭೇಟಿ ಮಾಡಿದ್ಮೇಲೆ ಅವರ ಆಗುಹೋಗುಗಳನ್ನ ತಿಳ್ಕೊಂಡು ಮುಂದೆ ನಾನು ವಿಚಾರ ಹೇಳ್ತೀನಿ. ಪೇಷಂಟ್ ಹೇಳ್ತಾರೆ, ನೋಡಪ್ಪ ನಾನು ಜಾಸ್ತಿ ನೀರು ಕುಡಿಯಂಗಿಲ್ಲ, ಅಳತೆ ನೀರು ಕುಡಿಬೇಕು, ಜಾಸ್ತಿ ಉಪ್ಪು ತಿನ್ನಂಗಿಲ್ಲ, ಅಳತೆ ಉಪ್ಪು ತಿನ್ಬೇಕು, ಇಂತಹ ಆಹಾರ ಪದಾರ್ಥಗಳನ್ನೇ ತಿನ್ಬೇಕು, ವಾರಕ್ಕೂ ಹದಿನೈದು ದಿನಕ್ಕೆ ಒಂದ್ಸರಿ ಬಂದು ನಾಲ್ಕು ನಾಲ್ಕು ತಾಸು ಐದೈದು ತಾಸು ಈ ಬೆಡ್ ಮೇಲೆ ಮಲ್ಕೋಬೇಕಪ್ಪ, ನಾನ್ ಜೀವನದಲ್ಲಿ ನರಕ ನೋಡಿಲ್ಲ, ಈ ಡಯಾಲಿಸಿಸ್ ಬೆಡ್ ಮೇಲೆ ನರಕ ನೋಡಿದೀನಿ ಅಂತ ಹೇಳ್ತಾನೆ. ಅವಾಗ ಅವನಿಗೆ ಜ್ಞಾನೋದಯ ಆಗುತ್ತೆ, ಓಹೋ ಆರೋಗ್ಯ ಅಂದ್ರೆ ಏನು, ಆರೋಗ್ಯದ ಮಹತ್ವ ಅಂದ್ರೆ ಏನು. ಕೊನೆಗೆ ಅವನು ರಿಟರ್ನ್ ಬಂದು ಗುರುಗಳಿಗೆ ಹೇಳ್ತಾನೆ, ಗುರುಗಳೇ ಹತ್ತು ಕೋಟಿ ಕೊಟ್ಟರೆ ನನ್ನ ಕಿಡ್ನಿ ಕೊಡೋದಿಲ್ಲ, ನಾನು ನನ್ನ ಮೈ ಕೈ ದಷ್ಟಪುಷ್ಟವಾಗಿದೆ, ನಾನು ದುಡ್ಡು ಜೀವನ ಮಾಡ್ತೀನಿ ಅಂತ.
ಏನಕ್ಕೆ ಕ್ಯಾಲ್ಸಿಯಂ ಕಮ್ಮಿ ಐತೆ, ಸೋಡಿಯಂ ಕಮ್ಮಿ ಐತೆ, ಅದು ಇದೆಲ್ಲ ಹೇಳಿದ್ರಿ. ಈಗ ಯಾವ್ದು ಒಂದು ಕಮ್ಮಿ ಆದರೂ ಶರೀರಕ್ಕೆ ಏರ್ಪೇರು ಆಗ್ತಾನೆ ಇರ್ತದೆ, ಅದರಲ್ಲೇನು ಸಂಶಯ ಇಲ್ಲ.
ಆ ಏರ್ಪೇರ್ ಆಗದಂಗೆ ತಪಾಸಣೆ ಮಾಡಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ವೈದ್ಯರು ತಪಾಸಣೆ ಮಾಡಿದಾಗ ಕ್ಯಾಲ್ಸಿಯಂ ಕಡಿಮೆ ಐತೆ ಅಂದರು. ಕ್ಯಾಲ್ಸಿಯಂ ಮಾತ್ರ ಅವತ್ತೇ ಕೊಟ್ಟರು, ಭಾಳ ಕಡಿಮೆ ಇದೆ ನುಂಗ್ಬೇಕು ಅಂತೇಳಿ ಅವತ್ತಿಂದ ಅದು ಕ್ಯಾಲ್ಸಿಯಂ ಮಾತ್ರ ತಗೊಳ್ತಾ ಇದ್ದೇನೆ. ರಕ್ತ ಪರೀಕ್ಷೆ ಮಾಡಿದಾಗ ಸೋಡಿಯಂ ಕಮ್ಮಿ ಇದೆ ಅಂತಾರೆ, ಕ್ಯಾಲ್ಸಿಯಂ ಕಮ್ಮಿ ಇದೆ ಅಂತ ಹೇಳ್ತಾರೆ. ಎಲ್ಲವನ್ನೂ ಕೂಡ ವೈದ್ಯರು ಹೇಳ್ದಂಗೆ ನಡ್ಕೋಬೇಕು. ಇಂಥ ಸಂದರ್ಭದಲ್ಲಿ ನೀವೆಲ್ಲರೂ ಇಂಥ ತಪಾಸಣೆ ಶಿಬಿರಗಳನ್ನು ಏರ್ಪಾಟು ಮಾಡಿ ಈ ಶಿಬಿರದಲ್ಲಿ ಭಾಗವಹಿಸಿ ನೀವು ಕೂಡ ಚಿಕಿತ್ಸೆಗೆ ಒಳಗಾಗ್ತಕ್ಕಂಥದ್ದು ಉತ್ತಮವಾದ ಕೆಲಸ. ಇವತ್ತು ಅಂಥ ಒಂದು ಒಳ್ಳೆಯ ಕೆಲಸವನ್ನು ನಿಮ್ಮ ಇಲಾಖೆಯ ತಾಲೂಕು ಆರೋಗ್ಯಾಧಿಕಾರಿಗಳು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ತಹಸೀಲ್ದಾರ್ ಅವರು ಅಧ್ಯಕ್ಷತೆ ವಹಿಸಿ ಮಾಡಿಕೊಟ್ಟಿದ್ದಾರೆ. ನುರಿತ ವೈದ್ಯರು ತಾವೇನೇನು ಅಭ್ಯಾಸ ಮಾಡಿದ್ದಾರೆ, ಅಭ್ಯಾಸ ಮಾಡಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಜನರ ಮುಂದೆ ಇವತ್ತು ಈಗಾಗಲೇ ಹೇಳಿದ್ದಾರೆ. ಎಲ್ಲ ಡಾಕ್ಟರ್ಗಳು ಕೂಡ ಅವ್ರು ಕಲ್ತಿರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಹಂಚಿಕೊಂಡು ಎಲ್ಲರೂ ಕೂಡ ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೊಳ್ಳಿ, ಆರೋಗ್ಯವಂತರಾಗಿರ್ರಿ. ಆರೋಗ್ಯವಂತರಾಗಿದ್ದರೆ ಎಲ್ಲದರಲ್ಲೂ ಕೂಡ ಯಾವುದೇ ಭಾಗ್ಯ ಇದ್ದರೂ ಆರೋಗ್ಯ ಭಾಗ್ಯ ಇರಲೇಬೇಕು. ಬಹುಶಃ ಒಂದು ಸಣ್ಣ ಪುಟ್ಟ ಕಥೆಯನ್ನು ಕೂಡ ನಮ್ಮ ಡಾಕ್ಟ್ರ್ ಹೇಳಿದರು. ನಾವು ಶ್ರೀಮಂತ ಆಗ್ಬೇಕು ಶ್ರೀಮಂತ ಆಗ್ಬೇಕು ಅಂತೇಳಿ. ಶ್ರೀಮಂತಿಗೆ ಹಣದಲ್ಲಲ್ಲ, ಆರೋಗ್ಯದಲ್ಲಿ ಶ್ರೀಮಂತರಾಗಬೇಕು. ಆರೋಗ್ಯದಲ್ಲಿ ಶ್ರೀಮಂತಿಗೆ ಇದ್ರೆ ಎಲ್ಲ ಶ್ರೀಮಂತಿಗೆನೂ ಅದರಿಂದ ಬರ್ತದೆ. ಅದರಿಂದ ಆರೋಗ್ಯ ಶ್ರೀಮಂತಿಕೆಯನ್ನು ನಾವು ಪಡ್ಕೊಳ್ಳಿಕ್ಕೆ ದಿನನಿತ್ಯ ಪ್ರಯತ್ನಗಳನ್ನು ಮಾಡಬೇಕು. ಅಂಥ ಒಂದು ಪ್ರಯತ್ನಗಳನ್ನು ನಡೆಸಿ ಆರೋಗ್ಯದಲ್ಲಿ ಶ್ರೀಮಂತಿಕೆಯನ್ನು ಪಡ್ಕೊಂಡು ಇವತ್ತು ಈ ದೇಶದ ಒಂದು ಆರೋಗ್ಯ ಭಾಗ್ಯವನ್ನು ಎಲ್ಲರಲ್ಲೂ ಕೂಡ ಹೆಚ್ಚು ಮಾಡಿ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿಗಳನ್ನು ಕೂಡ ನಾವು ಮಾಡ್ಕೋಬೇಕಾಗ್ತದೆ. ಸರ್ಕಾರನೂ ಕೂಡ ಜನಸಂಖ್ಯೆ ಹೆಚ್ಚುತ್ತಾ ಇದೆ, ಭೂಮಿ ಹೆಚ್ಚುತ್ತಾ ಇಲ್ಲ. ಆದರೆ ಸಮೃದ್ಧ ಬೆಳೆಯನ್ನು ಬೆಳೆದು ದೇಶದ ಜನತೆಗೆ ಅನ್ನವನ್ನು ಒದಗಿಸ್ತಕ್ಕಂಥದ್ದು ಕೂಡ ದುಸ್ತರವಾದ ಕೆಲಸ. ಅಂತ ಹೆಚ್ಚು ಬೆಳೆ ಬೆಳೀತಕ್ಕಂಥ ತಳಿಗಳನ್ನು ನಮ್ಮ ಕೃಷಿ ಇಲಾಖೆಯವರು ಕಂಡುಹಿಡಿದು ಇವತ್ತು ಆರೋಗ್ಯದ ಸಮತೋಲನೆಯನ್ನು ಕೂಡ ಮಾಡಿದ್ದಾರೆ. ಶುದ್ಧ ಕುಡಿ ನೀರನ್ನು ಕೂಡ ಕೊಡಲಿಕ್ಕೆ ಇವತ್ತು ಸರ್ಕಾರ ಪ್ರಯತ್ನಗಳನ್ನು ಮಾಡಿ ಶುದ್ಧ ಕುಡಿನೀರು ಕೊಡಲಿಕ್ಕೂ ಕೂಡ ಸರ್ಕಾರ ಸಾವಿರಾರು ಕೋಟಿ ಹಣವನ್ನು ವ್ಯಯ ಮಾಡಿ ಇವತ್ತು ನೀರನ್ನು ಕೂಡ ಕೊಡ್ತಾ ಇದೆ. ಶುದ್ಧವಾದ ಗಾಳಿಯನ್ನು ಕೂಡ ತಗೋಬೇಕು, ನೀರನ್ನು ತಗೋಬೇಕು, ಆಹಾರವನ್ನು ತಗೋಬೇಕು.
ಸೂರ್ಯನ ಬೆಳಕು ಕೂಡ ಮೈ ಮೇಲೆ ಬೀಳ್ತಾ ಇರಬೇಕು. ಎಲ್ಲದೂ ಕೊರತೆ ಆದ್ರೆ ಏನಾದ್ರು ಒಂದು ಕೊರತೆ ಆಗ್ತದೆ. ಯಾವುದ್ರಲ್ಲೂ ಕೊರತೆ ಆಗ್ದಂಗೆ ಏನು ಈ ಪಂಚಭೂತಗಳು ಅಂತ ಹೇಳ್ತಾರೆ, ಅವುಗಳನ್ನು ಸದ್ಬಳಕೆ ಮಾಡಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಪಂಚಭೂತಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಾವು ದೈನಂದಿನ ಪ್ರಯತ್ನಗಳನ್ನು ನಡೆಸ್ತಾನೇ ಇರಬೇಕು. ಅಂಥ ಒಂದು ಪ್ರಯತ್ನಗಳು ವೈದ್ಯಾಧಿಕಾರಿಗಳ ಸಲಹೆ ಮೇಲೆ ನಾವು ನಿತ್ಯವೂ ಕೂಡ ಅದನ್ನು ಅನುಸರಿಸಿದರೆ ನಾವು ಆರೋಗ್ಯವಂತ ಶರೀರವನ್ನು ಕಾಪಾಡ್ಕೋಬೋದು, ಶ್ರೀಮಂತ ಆರೋಗ್ಯದಲ್ಲಿ ಶ್ರೀಮಂತಿಕೆಯನ್ನು ಪಡ್ಕೋಬೋದು.
ಆದರೆ ಈ ಜನಸಂಖ್ಯೆ ಈ ದೇಶಕ್ಕೆ ವರವನೇ ಅಥವಾ ಶಾಪನೆ ಅಂತ ಕೇಳಿದ್ರೆ ಅದಕ್ಕೆ ನಾನಾ ರೀತಿಯಲ್ಲಿ ನಾವು ವ್ಯಾಖ್ಯಾನಗಳನ್ನು ನೀಡಬಹುದು. ಅದು ವರನಾಗಬಹುದು, ಶಾಪನೂ ಆಗಬಹುದು. ಇರುವ ಮಾನವ ಸಂಪನ್ಮೂಲ, ನಾವು ಜನಸಂಖ್ಯೆ ಏನಿದ್ದೇವೆ ಅದರಿಂದ ಸಂಪನ್ಮೂಲವಾಗಿ ಪರಿವರ್ತಿಸಿಕೊಂಡಾಗ ಮಾತ್ರ ಅದು ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ. ನೈಸರ್ಗಿಕ ಸಂಪನ್ಮೂಲಗಳಿಂದ ದೇಶ ಅಷ್ಟೇ ಉದ್ಧಾರ ಆಗೋದಿಲ್ಲ, ಆದರೆ ಮಾನವ ಸಂಪನ್ಮೂಲ ಇದ್ದಾಗ ಮಾತ್ರ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ. ಮಾನವ ಸಂಪನ್ಮೂಲ ಅಂದ್ರೆ ಏನು? ಅದರಲ್ಲಿ ಬಹುಮುಖ್ಯವಾಗಿ ಗುಣಮಟ್ಟದ ಶಿಕ್ಷಣ, ಅದರಲ್ಲಿ ಎರಡನೇದಾಗಿ ಆರೋಗ್ಯ, ಜೀವಿತಾವಧಿ, ಇವೆಲ್ಲ ಇದ್ದಾಗ ಮಾನವ ಸಂಪನ್ಮೂಲವನ್ನ ನಾವು ಉಪಯೋಗ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಆರೋಗ್ಯ ಇಲ್ಲ ಅಂತಂದ್ರೆ ನಮ್ಮಿಂದ ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸದೃಢವಾದ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮಾನವ ಸಂಪನ್ಮೂಲವನ್ನ ದಕ್ಷವಾಗಿ ಬಳಕೆ ಮಾಡಿಕೊಂಡಾಗ ಮಾತ್ರ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ.
ಕ್ಯಾಲ್ಸಿಯಂ ಮತ್ತು vitamin D is it a public health problem ಅಂತ ಒಂದು ಕ್ವಶನ್ ಹಾಕಿದ್ದಾರೆ. ಡೆಫಿನೆಟ್ ಆಗಿ ಇಪ್ಪತ್ತು ವರ್ಷದ ಕೆಳಗೆ it is not at all a public health problem. ಈಗಿರೋ ಪಬ್ಲಿಕ್ ಹೆಲ್ತ್ ಪ್ರಾಬ್ಲಮ್ಸ್ ಏನಿದೆ ನಮಗೆ? ಒಂದು ರಕ್ತಹೀನತೆ, ಅಧಿಕ ರಕ್ತದೊತ್ತಡ, ಡಯಾಬಿಟಿಸು, ಥೈರಾಯ್ಡ್ ಸಮಸ್ಯೆಗಳು, ಹಲವು ಬಗೆಯ ಕ್ಯಾನ್ಸರ್ ಸಮಸ್ಯೆಗಳು, ಇವು actually public health problems. So ಇದು ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಎಸ್ಟಿಮೇಷನ್ ಮಾಡಿಸೋದು ಅವಶ್ಯಕತೆ ಇದೆಯಾ ಅಂತ ಒಂದು ಪ್ರಶ್ನೆ ಬಂತು. ನಿಜವಾಗ್ಲೂ ನಾನು ಹೇಳ್ತೀನಿ, it is also one of the public health problem. ಇದು ನಿಜವಾಗ್ಲೂ ಒಂದು ಪಬ್ಲಿಕ್ ಹೆಲ್ತ್ ಪ್ರಾಬ್ಲಮ್. ಏನಾಗಿದೆ ಅಂದರೆ, ಮೂವತ್ತು ವರ್ಷದ ಹಿಂದಿನ ಜೀವನ ಈಗಿನ ಜೀವನ ನೀವು ಕಂಪ್ಯಾರಿಸನ್ ಮಾಡಿ ನೋಡಿ. ಒಂದು ಹಳ್ಳಿಲಿ ಸರಿಸುಮಾರು ನಿಮಗೆ ಮನೆಗೆ ಒಂದು ಕಾರ್ ಸಿಗುತ್ತೆ, ಮನೆಗೆ ಎರಡರಿಂದ ಮೂರು ಬೈಕ್ ಸಿಗುತ್ತೆ. ಸೊ ಯಾರೂ ಸೈಕಲ್ ಹೊಡಿಯಲ್ಲ, ಯಾರೂ ನಡೆದಾಡಲ್ಲ, ಯಾರೂ ಬಿಸಿಲಿಗೆ ಹೋಗೋದಿಲ್ಲ. ಸೊ ಬೆಳಗ್ಗೆ ಎಂಟು ಎಂಟೂವರೆಗೆ ಎದ್ರೆ ಊಟ ಮಾಡಿ ತಿಂಡಿ ಮಾಡಿ ಬಸ್ಸಲ್ಲಿ ಹೋಗಿ ಕುತ್ಕೊಂಡು ಆಫೀಸಲ್ಲಿ ಕೆಲಸ ಮಾಡಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿ ಮತ್ತೆ ಐದೂವರೆಗೆ ಮನೆ ಬಂದು ಸೇರ್ಕೊಂತೀವಿ. ಸೊ ನಮಗೆ ಎಲ್ಲಿಂದ ಸನ್ ಎಕ್ಸ್ಪೋಜರ್ ಆಗುತ್ತೆ? ಸೊ ನಿಮಗೆ ಸನ್ ಎಕ್ಸ್ಪೋಜರ್ ಆಗಿ ಅಲ್ಟ್ರಾವೈಲೆಟ್ ರೇಸ್ ಸಿಕ್ಕಿರಷ್ಟೇ ವಿಟಮಿನ್ ಡಿ ಪ್ರೊಡ್ಯೂಸ್ ಆಗುತ್ತೆ. ಆ ವಿಟಮಿನ್ ಡಿ ಪ್ರೊಡ್ಯೂಸ್ ಆದರೆ ಕ್ಯಾಲ್ಸಿಯಮ್ ಮತ್ತು ಫಾಸ್ಫರಸ್ಸು ಮೇಂಟೈನ್ ಆಗುತ್ತೆ. ಸೊ ನಾವು ಸನ್ಗೆ ಎಕ್ಸ್ಪೋಸ್ ಆಗಲ್ಲ, ಇನ್ನೆಲ್ಲಿಂದ ನಮ್ಮಲ್ಲಿ ವಿಟಮಿನ್ ಡಿ ಬರಬೇಕು? ಹಾಗಾಗಿ ಸಾ ಭಾಳಷ್ಟು ಜನಕ್ಕೆ, ಒಂದು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ನೀವು ಯಾವ್ದಾದ್ರು ಮೂಳೆ ತಜ್ಞರ ಹತ್ರ ಅಥವಾ ನ್ಯೂರಾಲಜಿಸ್ಟ್ ನರರೋಗ ತಜ್ಞರ ಹತ್ರ ಹೋದ್ರೆ ಅವ್ರು ಹೇಳ್ತಾರೆ, ಎಲ್ಲ ಟೆಸ್ಟು ಮಾಡಿಸ್ತಾರೆ, ಎಲ್ಲ ಟೆಸ್ಟಲ್ಲೂ ನೆಗೆಟಿವ್, ನಾರ್ಮಲ್ ನಾರ್ಮಲ್ ಅಂತ ಬರುತ್ತೆ. ಕೊನೆಗೆ vitamin D supplementation, calcium supplementation, B twelve supplementation ಹಾಕಿ ಇದನ್ನ ಆರು ವಾರ ತಗೊಂಡು ಬಂದು ಕಾಣಪ್ಪ ಅಂತ ಹೇಳಿ ಕಳಿಸ್ತಾರೆ. ಅಂದ್ರೆ ಈ ಖನಿಜಗಳು ಅಷ್ಟು ಕೆಳಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಚೇಂಜ್ ಆದ ದೈನಂದಿನ ಬದುಕು, ಲೈಫ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇದನ್ನ ಪಬ್ಲಿಕ್ ಹೆಲ್ತ್ ಪ್ರಾಬ್ಲಮ್ ಅಂತ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಎಲ್ಲರೂ ಬೋನ್ ಮಿನರಲ್ ಡೆನ್ಸಿಟಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಟೆಸ್ಟಿನ ಅನುಗುಣವಾಗಿ ಚಿಕಿತ್ಸೆನ ತಗೊಳೋಣ. Next, what is health? Health ಅಂದ್ರೆ ಏನಂತ ಯಾರ್ಯಾರು ಹೇಳ್ತೀರಾ? ಸೊ ದೈಹಿಕವಾಗಿ, ಮಾನಸಿಕವಾಗಿ, ಸೋಷಿಯಲ್ ವೆಲ್ಬೀಯಿಂಗ್, ಈ ಮೂರು ಬ್ಯಾಲೆನ್ಸ್ ಅಲ್ಲಿರೋ ಮನುಷ್ಯ ಮಾತ್ರ ಆರೋಗ್ಯವಂತ ಮನುಷ್ಯ ಅಂತ ಹೇಳ್ತೀವಿ. ಆರೋಗ್ಯವಂತ ವ್ಯಕ್ತಿ, ಆರೋಗ್ಯವಂತ ಸಮಾಜ, ಆರೋಗ್ಯವಂತ ದೇಶ. ಸೊ ಆರೋಗ್ಯ, health is a fundamental right of the every citizen of India. ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಒಳ್ಳೆ ಆರೋಗ್ಯ ಇರಬೇಕು. That is a fundamental right. ಆ ಆರೋಗ್ಯ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಪಡಬೇಕು. ಅದಕ್ಕೆ ನಮ್ಮ ದೈನಂದಿನ ಚಟುವಟಿಕೆಗಳನ್ನ ನಾವು ಹಮ್ಕೋಬೇಕು.
ಸಣ್ಣದಾಗಿ ಬಿದ್ದ ತಕ್ಷಣ ಒಂದೇನೋ ಕೈ ಮುರಿತು, ಹೋಗ್ತಾ ಇದ್ವಿ ಕೈ ಕೆಳಗಿಟ್ವಿ ತಕ್ಷಣ ಒಂದು ಕೈ ಫ್ರ್ಯಾಕ್ಚರ್ ಆಯಿತು ಅಂತಾರಲ್ಲ, ಅದನ್ನೆಲ್ಲ ಪೆಥಾಲಜಿಕಲ್ ಫ್ರ್ಯಾಕ್ಚರ್ಸ್ ಅಂತ ಕರೀತಾರೆ. ಪೆಥಾಲಜಿಕಲ್ ಫ್ರ್ಯಾಕ್ಚರ್ಸ್ ಆಗದೆ ಈ ಬೋನ್ ಮಿನರಲ್ ಡೆನ್ಸಿಟಿ ಕಡಿಮೆ ಇದ್ದು ಅಥವಾ ಏನಾದರೂ ಬೇರೆ ಕಾಯಿಲೆ ಇದ್ದಾಗ ಆಗುವಂಥ ಫ್ರ್ಯಾಕ್ಚರ್ಸ್ಗಳು, ಅದೆಲ್ಲ ಆಗಬಾರ್ದು ಅಂತಂದರೆ ಈ ಒಂದು ನಾವು ಪೌಷ್ಟಿಕಾಂಶನ ಚೆನ್ನಾಗಿ ನೋಡ್ಕೋಬೇಕು. ಪೌಷ್ಟಿಕಾಂಶ ಬಂದ ತಕ್ಷಣನೇ ನಾವು ಮಾಡ್ತಕ್ಕಂಥ ಸರ್ಕಾರದಲ್ಲಿ ಈಗ ಒಂದು ಮುಖ್ಯವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಪೌಷ್ಟಿಕ ಮಾಹೆ ಅಂತೇಳಿ. ಆ ಪೌಷ್ಟಿಕ ಮಾಹೆಗೆ ಜೊತೆಗೆ ನಾವು ಮಾಡ್ತಾ ಇರೋಂಥದ್ದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತೇಳಿ ಒಂದು ಅಭಿಯಾನ ನಡೆಸ್ತಾ ಇದ್ದೀವಿ. ಆ ಅಭಿಯಾನದಡಿ ವಿವಿಧ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ, ಗರ್ಭಿಣಿ ತಪಾಸಣೆ ಇರ್ಬೋದು, ಇಮ್ಯುನೈಸೇಷನ್ ಇರ್ಬೋದು, ಪೋಷಣೆ ಬಗ್ಗೆ ಮಾಹಿತಿ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಬ್ಯಾನರ್ ಅಡಿ ಕೂಡ ಬರುತ್ತೆ. ಹಾಗಾಗಿ ಆ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ತುಂಬ ಒಂದು ನಮ್ಮ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಪ್ರಕಾರ ನಾವುಗಳು ಅಂದರೆ ನಮ್ಮ ಆಶಾ ವರ್ಕರ್ಗಳ ಮೂಲಕ ಎಲ್ಲ ಪ್ರತಿ ಮನೆಗೂ ನಾವು ಫಾರ್ಮ್ಯಾಟ್ಸ್ನ ಹಂಚೋದು ಇಂಪಾರ್ಟೆಂಟ್, ಮುಖ್ಯವಾಗಿರುತ್ತೆ. ಆ ಫಾರ್ಮ್ಯಾಟ್ಸ್ನ ಎಲ್ಲ ಮನೆಗೂ ತಲುಪೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳು ಜೊತೆಗೆ ಎಲ್ಲ ನಮ್ಮ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಎಲ್ಲರೂ ಅವ್ರನ್ನ ಆಶಾದವ್ರನ್ನ ಮನವೊಲಿಸಿ ನಾವು ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಆಲ್ಕೋಹಾಲು ಈ ಅಂಗಡಿಗಳು ಹೆಂಗೆ ಸಿಗ್ತಾವೋ ಹಾಗೆ ಡಾಕ್ಟರ್ಸ್ಗಳು ಅದೇ ಥರ ಸಿಗ್ತಾರೆ, ಅದೇ ಥರ ಆಗ್ಬಿಟ್ಟಿದ್ದಾರೆ. ಅವರೇನು ಡಾಕ್ಟ್ರುಗಳು ಅಂದರೆ ಏನು, ಅವ್ರು ಎಮ್ ಬಿ ಬಿ ಎಸ್ ಮಾಡಬೇಕು, ಎಮ್ ಎಸ್ ಇದು ಬಿ ಎ ಎಮ್ ಎಸ್ ಮಾಡಬೇಕು ಅಂತ ಅಲ್ಲ. ನಾನು ಅಲ್ಲಿ ಉಳಿಗೆರೆಯಲ್ಲಿದ್ದಾಗ ಒಬ್ಬ ಸೈಕಲ್ ಮೇಲೆ ಬರ್ತಾಯಿದ್ರು ಒಬ್ಬ ಮೇಷ್ಟ್ರು. ಅವರು ಅವ್ರದ್ದೇ ಮಧ್ಯಾಹ್ನವರೆಗೂ ಪಾಠ ಮಾಡಿಬಿಟ್ಟು ಆಮೇಲೆ ಪ್ರತಿಯೊಂದು ಹಳ್ಳಿಗೆ ಹೋಗೋರು ಸೈಕಲ್ ಮೇಲೆ, ಏನು ಇಂಜೆಕ್ಷನ್ಗಳು ಇಟ್ಕೊಂಡು ಪ್ರತಿಯೊಂದು ಮನೆಗೆ ಹೋಗೋದು, ಅಲ್ಲೇ ಒಂದು ಇಂಜೆಕ್ಷನ್ ಕೊಡೋದು, ಒಂದು ಮಾತ್ರೆ ಕೊಡೋದು. ಈ ಥರ ಈ ಸೈಕಲ್ ವೈದ್ಯರು ತುಂಬ ಇದ್ದಾರೆ. ಅದು ಒಂದು ಹ್ಯಾಬಿಟ್ ಆಗಿದೆ. ಇನ್ನೊಂದು ಮೆಡಿಕಲ್ ಶಾಪಲ್ಲೇ ಟ್ರೀಟ್ಮೆಂಟ್ ಕೊಡೋದು. ಪ್ರತಿಯೊಂದು ಮೆಡಿಕಲ್ ಶಾಪಲ್ಲೂ ನೀವು ಯಾರು ನಮ್ಮವರು ಹೋಗ್ತಾರಲ್ಲ ಗೊತ್ತಿಲ್ಲ ನನಗೆ, ಸುಮಾರು ಜನ ಅದಕ್ಕೆ ಯಾಕೆ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಡಾಕ್ಟ್ರ್ ಹತ್ರ ಹೋಗಿ ಪ್ರೈವೇಟಲ್ಲಿ ಗೌರ್ಮೆಂಟಲ್ಲಿ ಜನ ಇರ್ತಾರೆ, ಗೌ ಪ್ರೈವೇಟಲ್ಲಿ ಹೋದರೆ ದುಡ್ಡು ಕೊಡಬೇಕಾಗುತ್ತೆ, ಒಂದು ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಒಂದು ಮಾತ್ರೆ ತೊಗೊಳ್ಳೋಣ, ಬೆನ್ನು ನೋವಿಗೆ ಮಾತ್ರೆ ಕೊಡು, ಕೆಮ್ಮಿಗೆ ಜ್ವರಕ್ಕೆ ಮಾತ್ರೆ ಕೊಡು, ಸೊಂಟ ನೋವಿಗೆ ಮಾತ್ರೆ ಕೊಡು, ಕಾಲು ನೋವಿಗೆ ಮಾತ್ರೆ ಕೊಡು. ನಿಮಗೆಲ್ಲ ಒಂದು ಗೊತ್ತಿರಬೇಕು, ಪ್ರತಿಯೊಂದು ಆ್ಯಂಟಿಬಯೋಟಿಕ್ಸ್ ಕೊಡ್ಬೋದು, ಆ್ಯಂಟಿ ಇನ್ಫ್ಲಮೇಟರಿ ಕೊಡ್ಬೋದು, ಪೇನ್ ಕಿಲ್ಲರ್ಸ್ ಕೊಡ್ಬೋದು, ಅದ್ರ ಜೊತೆಗೆ ಒಂದು ಸಣ್ಣ ಮಾತ್ರೆಗಳು ಕೊಡ್ತಾರೆ. ಅದೇನಪ್ಪ ಅಂದರೆ ಸ್ಟೀರಾಯ್ಡ್ಸ್, ಬೆಟ್ನಜಾಲು, ವೈಸೊಲೋನು, ಡೆಕ ಡೆಕ್ಸೋನಾ, ಏನು ಏನೇನೋ ಮಾತ್ರೆಗಳು ಬರ್ತದೆ. ಅದರಲ್ಲಿ short acting, medium acting, long acting. ಅದು ಒಂದು ಮಾತ್ರೆ ಇರಲೇಬೇಕು. ಮೆಡಿಕಲ್ ಸ್ಟೋರಲ್ಲಿ ಹೋದಾಗ ಆ ಮಾತ್ರೆ ಸಣ್ಣ ಮಾತ್ರೆ ಕೊಟ್ಟೇ ಕೊಡ್ತಾರೆ. ಯಾಕೆ ಅಂದರೆ ಅದು ರಾಮಬಾಣ. ಅಂದರೆ ಆ ಒಂದು ಸನ್ನಿವೇಶದಲ್ಲಿ ರಾಮಬಾಣ ಕೆಲಸ ಮಾಡುತ್ತೆ. ಈ ಥರ ತಗೊಂಡ್ರೆ ಅದು ವಿಷ. ನಮ್ಮ ದೇಹನ ಈಗೇನು ನಾವು ಆಸ್ಟಿಯೋಪೊರೋಸಿಸ್ ಅಂತೀವಲ್ಲ, ಅದಕ್ಕೆ ಮೇನ್ ಕಾರಣ. ಜೊತೆಗೆ ಈ ಕಶಿಂಗ್ ಡಿಸಿ ಒಂಥರ ಮುಖ ಎಲ್ಲ ಊತ ಬಂದಿರುತ್ತೆ. ಆ ಥರ ಕಾರಣಕ್ಕೆ ಸುಮಾರು ಪೇಷಂಟ್ಸ್ಗಳು ನೋಡಿದ್ದೀವಿ ನಾವು. ಎಲ್ಲ ಮುಖ ಊತ ಬಂದ್ಬಿಟ್ಟು ಉಬ್ಸ ಬಂದ್ಬಿಟ್ಟು ಅವ್ರು ಏನಪ್ಪ ಅಂದರೆ, ನಾನು ಎಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಮಾತ್ರೆ ತೊಗೋತಾ ಇದ್ದೆ ಸರ್, ಎಷ್ಟು ವರ್ಷದಿಂದ ತೊಗೋತಾ ಇದ್ದೆ ಸರ್, ಅಲ್ಲಿ ಹೋದರೆ ನನಗೆ ಕಾಯಿಲೆ ವಾಸಿ ಆಗುತ್ತೆ. ಅವ್ರು ಯಾವ ಡಾಕ್ಟ್ರುಗಳ ಹತ್ರ ಹೋಗಲ್ಲ, ಮಾತ್ರೆಗಳು ತೊಗೊಳೋದು. ಈ ಥರ ಮಾಡ್ತಾ ಇದ್ದಾರೆ. ಈ ಥರ ಮಾಡಿ ಮಾಡಿ ಏನಾಗುತ್ತೆ, ನಮ್ಮ ಆರೋಗ್ಯ ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಇದ್ರ ಬಗ್ಗೆ ನಿಮಗೆ ಜಾಸ್ತಿ ಒಂದು ಜಾಗ್ರತೆ ಇರಬೇಕು. ಇದನ್ನು ನಮ್ಮ ಆರೋಗ್ಯ ಇಲಾಖೆಯವರು ಆ್ಯಕ್ಚುಲಿ ಈಗ ಎಲ್ಲೆಲ್ಲಿ ಇಲ್ಲಿಗಲ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಡಾಕ್ಟರ್ಸ್ಗಳನ್ನೆಲ್ಲ ರೈಡ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದೇ ಥರ ಓವರ್ ಕೌಂಟರ್ ಪ್ರಿಸ್ಕ್ರಿಪ್ಷನ್ ಯಾರ್ಯಾರು ಕೊಡ್ತಾರೆ ಅದನ್ನು ಬೇಕು ಖಂಡಿತ, ಅದ್ರ ಬಗ್ಗೆನೂ ಸ್ವಲ್ಪ ಕಡಿವಾಣ ಹಾಕಬೇಕು ಅಂತ ನಾನು ಕೇಳ್ಕೊತೀನಿ.
ನಮ್ಮ ಆ, ಅಧಿಕಾರಿಗಳ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಮತ್ತು ಅವರು ತಮ್ಮ ಆ, ದೈನಂದಿನ ಚಟುವಟಿಕೆಗಳನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮತ್ತು ಒಂದು ಬಾರಿ ನಮಗೆ ಜಿಲ್ಲಾ ಪಂಚಾಯತಿನಲ್ಲಿ ನಮ್ಮ ಎಲ್ಲ P D O, secretary, S D ಎಗಳಿಗೆ ಇದೇ ರೀತಿ ಒಂದು ತಪಾಸಣಾ ಶಿಬಿರ ಇಟ್ಟಿದ್ರು ನಮ್ಮ ಇಲಾಖೆಯಲ್ಲಿ. ಸೊ ಅಲ್ಲಿ ಎಲ್ಲ ಟೆಸ್ಟ್ಗಳು ಮಾಡಿಸಿದಾಗ ತುಂಬ ಸಿವಿಯರ್ ಪೇಷಂಟ್ಸ್ಗಳನ್ನ ನೋಡಿದ್ವಿ ಸರ್. ಹೆಲ್ತ್ ಇಶ್ಯೂಸ್ ಹೆಂಗಿತ್ತು ಅಂದರೆ, ಹಾರ್ಟ್ ಪೇಷಂಟ್ಸು, ಅವ್ರಿಗೆ ಸರ್ಗೆ ಸಾಹೇಬ್ರಿಗೆ ಗೊತ್ತು, ಎಮ್ ಎಲ್ ಎ ಸಾಹೇಬರಿಗೆ, ಡಿ ಕೆ ಹಳ್ಳಿ ಅಲ್ಲ ಲಕ್ಕಿಹಳ್ಳಿ ಪಿ ಡಿ ಒ ಹನುಮಂತಪ್ಪ ಅಂತ ಹೇಳ್ಬಿಟ್ಟು ಆ, ಸ ಇದು ಸರ್ಜರಿ ಆಯ್ತು ಸರ್, ಬೈಪಾಸ್ ಸರ್ಜರಿ. ಅವನು ಯಾವಾಗ ಟೆಸ್ಟ್ ಮಾಡಿಸ್ದ ಅಂದರೆ, ನಮ್ಮ ಜಿಲ್ಲಾ ಪಂಚಾಯತಿನಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದಾಗ ಟೆಸ್ಟ್ ಮಾಡಿಸಿದಾಗ ಗೊತ್ತಾಯ್ತು ಅವನು ಸಿವಿಯರ್ ಹಾರ್ಟ್ ಪೇಷಂಟ್ ಅಂತ. ಮತ್ತು ಕೆಲವರಿಗೆ ಬಿ ಪಿ ಗೊತ್ತೇ ಇಲ್ಲ ಅವ್ರಿಗೆ, ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಇದೆ ಗೊತ್ತೇ ಆಗಿಲ್ಲ ಅವ್ರಿಗೆ, ಟೆಸ್ಟು ಮಾಡಿಸ್ಕೊಂಡಿಲ್ಲ. ಸೊ ಹಂಗಾಗಿ ಅವ್ರು ನಮ್ಮ ಪಿ ಡಿ ಒಗಳು ಆಶ್ಚರ್ಯ ಆಗ್ಬಿಡ್ತಾವ ಅವತ್ತೆಲ್ಲ, ನಮ್ಮ ಜಿಲ್ಲಾ ಪಂಚಾಯತ್ ಸಿ ಒ ಈ ರೀತಿ ಎಲ್ಲ ಇದೆಯಾ ನಿಮ್ಮದು ಆರೋಗ್ಯದ ಕಾರ್ಡ್ ಹಿಸ್ಟ್ರಿ ಈ ಥರ ಇದೆಯಾ ಅಂತ ಹೇಳ್ಬಿಟ್ಟು, ಅಂದರೆ ಭಯ ಆಗುತ್ತೆ. ಅದಕ್ಕೆ ನಾವು ನಮ್ಮ ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡ್ಕೋಬೇಕು ಒಂದು.
ಮತ್ತು ದಿನನಿತ್ಯ ನಾವು ಏನು ನಾವು ಒಳ್ಳೆ ಚಟುವಟಿಕೆಯಿಂದ ಇದ್ದರೆ ಮಾತ್ರ ನಾವು ಆರೋಗ್ಯ ಕಾಪಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಅದಕ್ಕೆ ಮಾನ್ಯ ಶಾಸಕರು ಒಪ್ಪಿದರೆ ನೆಕ್ಸ್ಟ್ ನಾವು ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಎಲ್ಲ ತಾಲೂಕಿನ ಸರ್ಕಾರಿ ನೌಕರು ಏನಿದ್ದಾರೆ ಅವರಿಗೆ ಆರೋಗ್ಯ ತಪಾಸಣಾ ಶಿಬಿರನ ಏರಿಸ್ಬ ಏರ್ಪಡಿಸ್ಬೇಕು.
ಯಾವ ಮನೆಯಲ್ಲಿ ನಾರಿ ಆರೋಗ್ಯವಾಗಿ ಸ್ವಸ್ಥವಾಗಿ ಇರ್ತಾಳೋ ಆ ಮನೆಯಲ್ಲಿ ಆಯಿತಾ ಎಲ್ಲ ಪರಿವಾರದವರು ಕೂಡ ಸಶಕ್ತ ಪರಿವಾರ, ಅದು ಶಕ್ತಿವಂತವಾದಂತಹ ಪರಿವಾರ ಇರುತ್ತೆ ಅನ್ನುವಂಥ ಮಾತನ್ನು ನಾವು ನೀವು ಎಲ್ಲರೂ ಒಪ್ಪಬೇಕಾದಂಥ ಮಾತು. ಹಾಗಾಗಿ ಒಬ್ಬ ಸ್ತ್ರೀ ಅಂತ ಹೇಳಿ ನಮ್ಮಲ್ಲಿ ಪುರುಷ ಪ್ರಧಾನ ಪ್ರಪಂಚ ಆದರೂ ಸಹ ಸ್ತ್ರೀಯರನ್ನು ನಾವು ಪೂಜಿಸ್ತೀವಿ ಕೂಡ. ಹಾಗಾಗಿ ಸ್ತ್ರೀಯರನ್ನು ಪೂಜಿಸೋದು ಬೇಡ, ದೇವಸ್ಥಾನದಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಕುಳಿಸ್ಕೊಂಡು ಪೂಜಿಸೋದು ಬೇಡ. ಅವರಿಗೆ ನೀವು ಕೂಡ ನಮ್ಮಂತೆ ಇದ್ದೀರಾ, ಬನ್ನಿ, ನೀವು ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಕಳಕಳಿ ತೋರಿಸಿ ಅಂತ ಹೇಳಿ ಅವರಿಗೆ ಹೆಲ್ತ್ ಸೀಕಿಂಗ್ ಬಿಹೇವಿಯರ್ ಅಂತ ಇರುತ್ತಲ್ಲ, ಅದನ್ನು ಅವರಲ್ಲಿ ಬೆಳೆಸ್ಬೇಕಾಗತ್ತೆ. ಯಾಕೆ ಅಂತಂತಂದರೆ ಹೆಣ್ಣು ಮಗಳು ತನಗೇನಾದರೂ ಆದರೆ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಲ್ಲ. ನನಗೆ ಕೆಲಸ ಇದೆ, ನನ್ನ ಮನೆಯಲ್ಲಿ ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ನನ್ನ ಗಂಡ ಬರ್ತಾರೆ, ನನ್ನ ಮಕ್ಕಳು ಬರ್ತಾರೆ, ಅವರಿಗೆ ಅಡುಗೆ ಮಾಡಬೇಕು, ಬಡಿಸ್ಬೇಕು, ಇವೇ ಯೋಚನೆಗಳು ಅವಳು ತುಂಬ ತುಂಬಿರುತ್ತೆ. ನನ್ನ ಅತ್ತೆ ಮಾವ ವಯಸ್ಸಾದವರು, ಅವ್ರನ್ನ ನೋಡ್ಕೋಬೇಕು, ಇಂಥದೇ ಯೋಚನೆಗಳು ಅವಳಿಗಿರುತ್ತೆ ಹೊರತು ನಾನು ನನಗೇನೋ ವಾಸಿ ಆಯಿತು, ನನಗೇನೋ ಕಾಯಿಲೆ ಆಯಿತು ಅಂತ ಅವಳು ಹೋಗಿ ಮುಂದೆ ಹೋಗಿ ತನಗೆ ತಾನೇ ಹೋಗಿ ತೋರಿಸ್ಕೊಳ್ಳಲ್ಲ. ಇದು ನಮ್ಮ ಹೆಣ್ಮಕ್ಳ ಮನೋಭಾವ. ಇದು ಇಲ್ಲಿ ಇಲ್ಲಿಂದ ಡೆಲ್ಲಿ ತನಕ ಹೋದರೂ ಕೂಡ ಅವ್ರು ಹಾಗೆ ಯೋಚನೆ ಮಾಡೋದು. ಒಂದು ಮನೆಯ ಗೃಹಿಣಿ ಅಂತಂದರೆ ತನ್ನ ಆರೋಗ್ಯಕ್ಕಿಂತ ತನ್ನ ಪರಿವಾರದ ಆರೋಗ್ಯದ ಬಗ್ಗೆ ಹೆಚ್ಚು ಆಕೆ ಪ್ರಾಮುಖ್ಯತೆಯನ್ನು ಕೊಡ್ತಾಳೆ. ಹಾಗಾಗಿ ತನ್ನ ಕಾ ತನ್ನ ಆರೋಗ್ಯದ ಬಗ್ಗೆ ಅವಳಿಗೆ ಕಳಕಳಿ ಇಲ್ಲ ಅಂತಲ್ಲ, ಅವಳಿಗೆ ಸಮಯ ಇರೋದಿಲ್ಲ. ಹಾಗಾಗಿ ಯಾರಾದರೂ ಒಬ್ಬರು ಬರಬೇಕು. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನಿಲ್ಲಿ ಟಿ ಬಿ ಆಫೀಸರಾಗಿ ಬಂದಂಥ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿನಲ್ಲಿ ಬಂದೆ. ಆವಾಗ ಹೆಣ್ಮಕ್ಳು ಬಂದುಬಿಟ್ಟು ಕಫ ಪರೀಕ್ಷೆ ಮಾಡ್ಕೊಳ್ಳೋ ಅಂಥ ಒಂದು ಮಾಡಿಸುವಂತಹ ಒಂದು ಸಂದರ್ಭಗಳು ಭಾಳ ಕಡಿಮೆ ಇತ್ತು. ನಾವು ಹೋಗಿ ಅವರಿಗೆ ಮೋಟಿವೇಟ್ ಮಾಡೋ ತನಕ ಅವ್ರು ಬರ್ತಿರ್ಲಿಲ್ಲ, ಇಲ್ಲ ನಮಗೆ ಸಮಯ ಇಲ್ಲ ಅಂತ ಹೇಳಿ. ಒಂದೇನಾದರೂ ಹಳ್ಳಿಗಳಿಗೋ ಅಂಗನವಾಡಿಗೋ ಇಲ್ಲ ನಾವು ಪಂಚಾಯತಿ ಮುಖಾಂತರ ಹೋದಂಥ ಸಂದರ್ಭದಲ್ಲಿ ಹೆಣ್ಮಕ್ಳ ಸಂಖ್ಯೆ ಭಾಳ ಕಡಿಮೆ, ಬರ್ತಾನೆ ಇರಲಿಲ್ಲ. ಆವಾಗ ನಾವು ಹೆಣ್ಮಕ್ಳಿಗಾಗಿಯೇ ಒಂದು ನಮ್ಮ ಹೆಲ್ತ್ ಏನು ಎಜುಕೇಟರ್ಸ್ ಅಂತ ಇರ್ತಾರೆ, ನಮ್ಮ D H E ಒಸು B H E ಒಸು, ಅವ್ರ ಮುಖಾಂತರ ನಾವು ಹೋಗ್ಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಅವರಿಗೆ ಈ ಒಂದು ವಿಷಯಗಳನ್ನ ಹೇಳಿದಂಥ ಸಂದರ್ಭದಲ್ಲಿ ಅವರ ಒಂದು ಸ್ಪೂಟಮ್ ರೆಫರಲ್ ಕಫ ಪರೀಕ್ಷೆಯ ಸಂಖ್ಯೆ ಜಾಸ್ತಿ ಆಯಿತು. ಈಗ ನಮ್ಮಲ್ಲಿ ಹೆಣ್ಮಕ್ಳಿಗೂ ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಅವ್ರಿಗೂ ಕೂಡ ಕ್ಷಯ ಇರೋದು ನಮಗೆ ಗೊತ್ತಾಗ್ತದೆ. ಅಂದರೆ ಮನೆಯಲ್ಲಿ ಗಂಡಸರು ಹೊರಗಡೆ ಓಡ ಹೋರಾಡಿ ಬರ್ತಾರೆ, ಅವರಿಗೆ ಕ್ಷಯ ಇದ್ದಂಥ ಸಂದರ್ಭದಲ್ಲಿ ಅದು ಮನೆಯವರಿಗೂ ಕೂಡ ಹರಡುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು ಅವರಿಗೆ ಸೇವೆಯನ್ನು ಮಾಡ್ತಾ ಇರ್ತಾರೆ. ಕೇರ್ ಟೇಕರ್ಸ್ ಯಾರಾಗಿರ್ತಾರೆ? ಮನೆಯ ಹೆಣ್ಣು ಮಕ್ಕಳಾಗಿರ್ತಾರೆ. ಹಾಗಾಗಿ ಅವರಿಗೆ ಕಾಯಿಲೆ ಬರುವಂತಹ ಚಾನ್ಸು ತುಂಬ ಜಾಸ್ತಿ ಇರುತ್ತೆ. ಆದರೆ ನಮ್ಮ ಕ್ಷಯರೋಗದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಇನ್ಫೆಕ್ಷನ್ನೇ ಬೇರೆ, ಡಿಸೀಸೇ ಬೇರೆ. ಇನ್ಫೆಕ್ಷನ್ನು ರೋಗಾಣು ಒಳಗೋಗಿ ಹೋಗಿರುತ್ತೆ, ಬಟ್ ಯಾವುದೇ ಸಿಂಪ್ಟಮ್ಸ್ ಇರೋದಿಲ್ಲ, ನಮ್ಮಂತೆ ನಿಮ್ಮಂತೆ ಇರ್ತಾರೆ, ಗೊತ್ತೇ ಆಗೋದಿಲ್ಲ. ಯಾವಾಗ ರೋಗ ಲಕ್ಷಣಗಳು ಶುರುವಾಗುತ್ತಲ್ಲ ಆವಾಗ ಅವರು ಸ್ಪ್ರೆಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಹೆಣ್ಮಕ್ಳಿಗೆ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅವರು ಕೂಡ ಮುಂದೆ ಬಂದು ಒಂದು ಟೆಸ್ಟನ್ನು ಮಾಡಿಸ್ಕೋಬೇಕು. ಹಾಗಾಗಿ ಇದೇ ಕಾರ್ಯಕ್ರಮದಲ್ಲಿ ಯೂನಿವರ್ಸಲ್ ಹೆಲ್ತ್ ಕವರೇಜ್ ಅಂಡರ್ನಲ್ಲಿ ನಮ್ಮ ಟಿ ಬಿ ಕಾರ್ಯಕ್ರಮ ಮತ್ತು ಎನ್ ಸಿ ಡಿ ಕಾರ್ಯಕ್ರಮನೂ ಕೂಡ ಸೇರಿಸ್ಬಿಟ್ಟು, ಗೊತ್ತಾಯ್ತಾ, ಹೆಣ್ಣು ಮಕ್ಕಳನ್ನು weaker section of the society ಅಂತ ಹೇಳ್ತೀವಿ. ಹಿರಿಯರು ಮತ್ತು ಹೆಣ್ಣುಮಕ್ಕಳು ಮತ್ತು ಮಕ್ಕಳನ್ನು weaker section of the society ಅಂತ ಹೇಳ್ತೀವಿ. ಆ ಎಲ್ಲ ವೀಕರ್ ಸೆಕ್ಷನ್ ಏನು ನಾವು ಹೇಳ್ತೀವಲ್ಲ, ಅವ್ರನ್ನ ವಲ್ನರಬಲ್ ಅಂತ ಹೇಳಿ ಅವರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಕ್ರೀನ್ ಮಾಡಿಬಿಟ್ಟು, ಗೊತ್ತಾಯ್ತಾ.
ಸರ್, ರೀಡಿಂಗ್ ಅಭ್ಯಾಸ ಇಲ್ಲ ಸರ್ ನಿಮ್ಮದು? ಇಲ್ಲಿರೋರಿಗೆಲ್ಲ ಕೊಡ್ಬೋದು.
ಹಲೋ, ನೋಡ್ದೆ ನೋಡಿ, ಕೇಳ್ತೀನಿ ತಡಿ, ಸಂಜೆ ಹೇಳ್ತೀನಿ. ನಿಮ್ಮ ಒಳ್ಳೆ ಹೃದಯ, ಒಳ್ಳೆ ಕಿಡ್ನಿ, ಒಳ್ಳೆ ಅಂಗಾಂಗಗಳೇ ನಿಮ್ಮ ನಿಜವಾದ ಆಭರಣಗಳು. ಆ ಆಭರಣಗಳನ್ನ ಉಳಿಸ್ಕೋಬೇಕಂದ್ರೆ ನಿಯಮಿತವಾಗಿ ನೀವು ಎಕ್ಸರ್ಸೈಸ್ ಮಾಡಬೇಕು. ಇಂಥ ಟೆಸ್ಟ್ಗಳನ್ನ ಅವಾಗ ಅವಾಗ ಅಳವಡಿಸ್.
ಅಲ್ವಾ? ಮತ್ತೆ
ಜನನೇ ಇಲ್ಲಪ್ಪ, ಎಲ್ಲ ಎದ್ದೋಗ್ರು.
ನಾವು.
ಲೈಟ್ ಗಾಳಿ ಇಲ್ಲ, ಇಲ್ಲ ಏನು.
ಸಾಹೇಬ್ರು
ಸಾಹೇಬ್ರೆಲ್ಲ ಹೋದ್ರು, ಫೋನ್ ಮಾಡ್ರಿ ಸಾಹೇಬ್ರಿಗೆ. ಅಲ್ಲಿವರೆಗೂ ರಮೇಶ್ ಒಂದು ಹಾಡು ಹೇಳ್ಸ್ಬಿಡೋಣ.
ಬೇಡಪ್ಪ, ಸಾಹೇಬ್ರೆ ಫೋನ್ ಮಾಡಪ್ಪ.
ಸಾಹೇಬ್ರು ಎಲ್ಲ ಹೋದ್ರು, ಇವಾಗ ಊಟಕ್ಕೆ ಹೋದ್ರು.
ಹೌದಾ?
ಹ್ಮ್ ಅಣ್ಣ, ಯಾರಿಗಾದ್ರೂ ಒಂದು.